ಹಾಯ್ ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ಮಾರ್ನಿಂಗ್. ಎಲ್ಲ ವಿದ್ಯಾರ್ಥಿಗಳು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಗಮನ ಇಟ್ಟು ಕೇಳಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ already tentative time table release ಮಾಡಿದ್ದಾರೆ. ಅಂದರೆ ತಾತ್ಕಾಲಿಕ ಟೈಮ್ ಟೇಬಲ್ ನಿಮಗೆ ರಿಲೀಸ್ ಮಾಡಿದ್ದಾರೆ. ಆ ಒಂದು ರಿಲೀಸ್ ಮಾಡಿರುವಂತಹ ಟೈಮ್ ಟೇಬಲ್ನಲ್ಲಿ ಯಾವ ಸಬ್ಜೆಕ್ಟ್ ಯಾವಾಗ ಇಡಬೇಕು ಇನ್ನೂ ಸ್ವಲ್ಪ ಕನ್ಫರ್ಮೇಷನ್ ಸಿಕ್ಕಿಲ್ಲ. ಸೊ ಎಕ್ಸ್ಪರ್ಟ್ಸ್ಗಳಾಗಿರ್ಬೋದು, ಪೇರೆಂಟ್ಸ್ಗಳಾಗಿರ್ಬೋದು ಅಬ್ಜೆಕ್ಷನ್ ನೀಡ್ತಾರೆ. ಆ ಅಬ್ಜೆಕ್ಟ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಅವರು ಯಾವ ದಿನಾಂಕದಲ್ಲಿ ಯಾವ ಪರೀಕ್ಷೆ ಇಡಬೇಕಂತ ಅವರು ಫೈನಲ್ ಆಗಿ ಇನ್ನೊಂದು ವಾರದಲ್ಲಿ ಅಥವಾ ಒಂದು ಇನ್ನೊಂದು ಮೂರು ಅಥವಾ ಐದು ದಿನಗಳಲ್ಲಿ ನಿಮಗೆ time table, real time table ಬಿಡುಗಡೆ ಮಾಡ್ತಾರೆ. ಅದು ರಿಯಲ್ ಟೈಮ್ ಟೇಬಲ್ ಆಗಿರುತ್ತೆ. ಇವಾಗ ಟೈಮ್ ಟೇಬಲ್ನಲ್ಲಿ, ತಾತ್ಕಾಲಿಕ ಟೈಮ್ ಟೇಬಲ್ನಲ್ಲಿ ಮಾರ್ಚ್ ಒಂದರಿಂದ ಮಾರ್ಚ್ ಹತ್ತೊಂಬತ್ತು ದ್ವಿತೀಯ P U C annual exam ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಫಸ್ಟ್ ಕನ್ನಡ ಸಬ್ಜೆಕ್ಟ್ ಇದೆ. ಸೊ ಇವಾಗ ಏನು ಟೈಮ್ ಟೇಬಲ್ ರಿಲೀಸ್ ಮಾಡಿದ್ದಾರೆ ನೋಡಿ. ಸೊ ಯಾವ ದಿನಾಂಕದಲ್ಲಿ ಯಾವ ಪರೀಕ್ಷೆ ಇದೆಯಲ್ಲ ನೀವು ಪ್ಲ್ಯಾನಿಂಗ್ ಮಾಡ್ಕೋಬೇಕಾಗುತ್ತೆ ಗೈಸ್. ನಾನು ನಿಮ್ಮ ಜೊತೆನೇ ಇರ್ತೀನಿ, ಆಯಿತಾ? ಸೊ ಲೈವ್ ಕ್ಲಾಸ್ ಮಾಡೋಣ, ಇಂಪಾರ್ಟೆಂಟ್ ಕ್ಲಾಸ್ ಕೂಡ ಮಾಡ್ತಾ ಇರ್ತೀನಿ. ಸೊ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಯಾವ ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ನನ್ನ ಜೊತೆ ಅಭ್ಯಾಸ ಮಾಡಿದಾರಲ್ಲ, ನೀವು ಕೂಡ ಅದೇ ರೀತಿ ಅಭ್ಯಾಸ ಮಾಡಿ. ಈ ಬಾರಿ ಕೂಡ ನಾನು ಏನು ಪ್ರತಿಯೊಂದು ವಿಡಿಯೋಗಳು ಹಾಕ್ತಾ ಇರ್ತೀನಲ್ಲ, ಡೆಫಿನೆಟ್ಲಿ ನೋಡ್ತಾ ಇರಿ, ನಿಮಗೆ ಯೂಸ್ ಆಗುತ್ತೆ, ಆಯಿತಾ? ಎಲ್ಲ ಸಬ್ಜೆಕ್ಟ್ ಆಗಿರ್ಬೋದು, ಇಂಗ್ಲೀಷ್ ಗ್ರಾಮರ್, ಆಯಿತಾ, ಮತ್ತು ಕನ್ನಡ ಸಬ್ಜೆಕ್ಟ್ ಆಗಿರ್ಬೋದು, what ever ಎಲ್ಲ ಆರ್ಟ್ಸ್ ಮತ್ತು ಕಾಮರ್ಸ್ ಮತ್ತು ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಾವು ಡಿಸ್ಕಷನ್ ಮಾಡೋಣ. ಲೈವ್ ಸೆಷನ್ ನಾನು ಪ್ರಾರಂಭ ಮಾಡ್ತೀನಿ. ಲೈವ್ ಸೆಷನ್ ನಾನು ಸಾಯಂಕಾಲದಿಂದ ಪ್ರಾರಂಭ ಮಾಡ್ತೀನಿ. ಏಳು ಗಂಟೆ ಅಥವಾ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ನಾನು ಲೈವ್ ಸೆಷನ್ ಮಾಡ್ತೀನಿ ಇವಾಗ. ಇಲ್ಲಾಂದರೆ ಆರು ಗಂಟೆಯಿಂದ ಎಂಟು ಗಂಟೆ ಒಂಬತ್ತು ಗಂಟೆವರೆಗೆ ನಾನು ಲೈವ್ ಸೆಷನ್ ಈವ್ನಿಂಗ್ ಪ್ರಾರಂಭ ಮಾಡುತ್ತೇನೆ. ನಿಮಗೆ ಅಪ್ಡೇಟ್ಗಳು ಬೇಕಂದರೆ ಇನ್ಸ್ಟಾನಲ್ಲಿ ಫ್ಯಾಮಿಲಿ ಅಂತ ಈಕೆ ಅಂತ ಬೋರ್ಡ್ಕಾಸ್ಟ್ ಮಾಡಿದ್ದೀನಲ್ಲ, ಅಲ್ಲಿ ಇನ್ಸ್ಟಾನಲ್ಲಿ ಬಯೋನಲ್ಲಿ ಹೋಗಿ ನೋಡಿದರೆ ಅಲ್ಲಿ ಜಾಯಿನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇನ್ಸ್ಟಾ I D follow ಮಾಡ್ಕೊಳ್ಳಿ. ಇಲ್ಲಾಂದರೆ ಟೆಲಿಗ್ರಾಮ್ ಗ್ರೂಪ್ ಇದೆ Education Kannada ಅಂತ, ಅಲ್ಲಿ ಹೋಗಿ ನೀವು ಜಾಯಿನ್ ಮಾಡ್ಕೊಳ್ಳಿ ಗ್ರೂಪ್ನಲ್ಲಿ. ಮತ್ತು ಇನ್ನೊಂದೇನು, ಮಾಡಲ್ ಕ್ವಶನ್ ಪೇಪರ್ ನಿಮಗೆ ರಿಲೀಸ್ ಮಾಡಿದ್ದಾರೆ. ಮೂರು ಮಾಡಲ್ ಕ್ವಶನ್ ಪೇಪರ್ ಮತ್ತು ಮೂರು ನೀಲಿನಕ್ಷೆ. ಇವಾಗ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಆಗ್ತಾ ಇರುತ್ತೆ, ನಾವು ಯಾವುದು ಒಂದು ನೀಲಿನಕ್ಷೆ ಓದಬೇಕು, ಇವಾಗ ಯಾವುದು ನಾವು ಫಾಲೋ ಮಾಡಬೇಕು ಅಂತ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಟೆನ್ಷನ್ ಆಗ್ತಾ ಇರುತ್ತೆ. ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಬಿಟಾಕಿ ಯಾವುದೇ ರೀತಿ BLUEPRINT ಅದು ಓದಕ್ಕೆ ಓದೋಕ್ಕೆ ಹೋಗಬೇಡಿ, ಆಯಿತಾ? ಸೊ ನಾನು ಇವಾಗ ಇಂಗ್ಲೀಷ್ ಮತ್ತು ಕನ್ನಡ ಮೇಲೆ ಒಂದು ಎರಡು ವಿಡಿಯೋ ಮಾಡಿದ್ದೇನೆ, ನೀವು ನೋಡಿರ್ಬೋದು. One hour thirty minutes, one hour twenty minutes ನಾನು ವಿಡಿಯೋ ಮಾಡಿದ್ದೇನೆ, ಆಯಿತಾ? ಎರಡು ಸಬ್ಜೆಕ್ಟ್ ಮೇಲೆ ಇವಾಗ ಎಕನಾಮಿಕ್ಸ್ ಕೂಡ ರೆಡಿ ಆಗ್ತಾ ಇದೆ, ಬೇರೆ ಬೇರೆ ಸಬ್ಜೆಕ್ಟ್ ಕೂಡ ಇವಾಗ ರೆಡಿ ಆಗ್ತಾ ಇದೆ, ನಾನು ಹಾಕ್ತೇನೆ ವಿಡಿಯೋ, ಆಯಿತಾ? ಸೊ ಇಂಗ್ಲೀಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಬೋತ್ ಮೀಡಿಯಮ್ ಎಲ್ಲ ವಿದ್ಯಾರ್ಥಿಗಳಿಗೆ. ಸೊ ಅಲ್ಲಿ ನಾನು BLUEPRINT ಮೂರು BLUEPRINT ನಾನು ಅನಲೈಸ್ ಮಾಡಿ ಒಂದು ಫೈನಲ್ ಆಗಿ BLUEPRINT ನಿಮಗೆ ರೆಡಿ ಮಾಡಿ ಒನ್ ಅವರ್ ಥರ್ಟಿ ಮಿನಿಟ್ಸ್ನಲ್ಲಿ ಎಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿತ್ ಆನ್ಸರ್ ಮುಖಾಂತರ ನಾನು ನಿಮಗೆ ನೀಡಿದ್ದೇನೆ.
ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳು ವಿಡಿಯೋ ನೋಡಿರ್ಬೋದು. ಇಂಗ್ಲೀಷ್ ಮತ್ತು ಕನ್ನಡ ಸಬ್ಜೆಕ್ಟ್ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಅದು ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡಿ, ನಿಮಗೆ ಸಿಗುತ್ತೆ, ಆಯಿತಾ? ಇಲ್ಲಿ ಕಾಣ್ತಾ ಇದೆ ನೋಡಿ. ಸೊ ನೋಡ್ಕೊಳ್ಳಿ, ಇದಷ್ಟೇ ಅಭ್ಯಾಸ ಮಾಡ್ಕೊಳ್ಳಿ ಸ್ನೇಹಿತರೆ, ನೀವು ಡೆಫಿನೆಟ್ಲಿ ಪಾಸ್ ಆಗೇ ಆಗ್ತೀರಾ, ಆಯಿತಾ? ಭಾಳ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಇವಾಗ ಹೇಗೆ ಎಕ್ಸಾಮ್ ಸಮೀಪ ಬರ್ತಾ ಇರುತ್ತಲ್ಲ, ನಿಮಗೆ ಭಾಳ ಟೆನ್ಷನ್ ಆಗ್ತಾ ಇರುತ್ತೆ, ಯಾವ್ದು ಓದಬೇಕು ಯಾವುದಿಲ್ಲ. ಸೊ ಅದೇನು ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ಜಸ್ಟ್ ಏನು ಮಾಡಬೇಕಂದ್ರೆ, ನಾನು ಏನು ಇವಾಗ ಪ್ರೆಸೆಂಟ್ ವಿಡಿಯೋ ಹಾಕ್ತಾ ಇರ್ತೀನಿ, ಏನು ನಾನು ಹೇಳ್ತಾ ಇದ್ದೀನಿ ಅದಷ್ಟೇ ಫಾಲೋ ಮಾಡಿ ಸಾಕು, ಆಯಿತಾ? ಸೊ ಯಾರೆಲ್ಲ ಪ್ರೈವೇಟ್ ಹಾಗೂ ರಿಪೀಟರ್ಸ್ ಎಲ್ಲ ವಿದ್ಯಾರ್ಥಿಗಳಿದ್ದೀರಲ್ಲ ಅವರು ಕೂಡ ಫಾಲೋ ಮಾಡಿ, ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳು ಕೂಡ ಫಾಲೋ ಮಾಡಿ, ಆಯಿತಾ? ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಏಯ್ಟಿ ಡಿವೈಡ್ ಬೈ ಏಯ್ಟಿ ಆರಾಮಾಗಿ ಅಂಕಗಳನ್ನು ಪಡೆದುಕೊಳ್ಳಬಹುದು, ಆಯಿತಾ? ಮತ್ತು ನಾನು ಆಲ್ರೆಡಿ ಮಾಡಲ್ ಕ್ವಶನ್ ಪೇಪರ್ ಒಂದು ಮತ್ತು ಎರಡು ಮತ್ತು ಮೂರು ಕೀ ಆನ್ಸರ್ ಮಾಡಿದ್ದೇನೆ. ಮೂರು ಮಾಡಲ್ ಕ್ವಶನ್ ಪೇಪರ್ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಏನು ರಿಲೀಸ್ ಮಾಡಿದ್ದಾರೆ ನೋಡಿ, ಆ ಮೂರು ಮಾಡಲ್ ಕ್ವಶನ್ ಪೇಪರ್ ನಾನು ಒಂದೇ ವಿಡಿಯೋನಲ್ಲಿ ಕೀ ಆನ್ಸರ್ ಮಾಡಿದ್ದೇನೆ. ಆ ಒಂದು ವಿಡಿಯೋ ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಳ್ಳಿ, ಆಯಿತಾ? ಅದರೊಳಗಿಂದು M C Q question, two marks question, ನಿಮಗೆ ಲಾಂಗ್ ಕ್ವಶನ್ ಇವನ್ ಕೂಡ ಅವೇ ಕ್ವಶನ್ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಕೂಡ ಒನ್ ಅವರ್ ಥರ್ಟಿ ಮಿನಿಟ್ಸ್ ಏನು ವಿಡಿಯೋ ಮಾಡ್ತಾ ಇದ್ದೇನಲ್ಲ, ಅದರೊಳಗಿಂದು ನಿಮಗೆ ಅವೇ ಕ್ವಶನ್ಸ್ಗಳಲ್ಲಿ ನಿಮಗೆ ನಾನು ವಿತ್ ಆನ್ಸರ್ ಮುಖಾಂತರ ಅಲ್ಲೇ ತೋರಿಸ್ತಾ ಇದ್ದೇನೆ ಅಷ್ಟೇ, ಮತ್ತೇನಿಲ್ಲ ಇದರೊಳಗೆ. ರಾಕೆಟ್ ಸೈನ್ಸ್ ಏನೂ ಇಲ್ಲ ಸ್ನೇಹಿತರೆ, ಆರಾಮಾಗಿ ಓದ್ಬೋದು. ಮೂರು ಮಾಡಲ್ ಕ್ವಶನ್ ಪೇಪರ್ ನಿಮಗೆ ಕೊಟ್ಟಿದ್ದಾರೆ ಅಂದರೆ ಅದರೊಳಗಿಂದು ಮ್ಯಾಕ್ಸಿಮಮ್ ಕ್ವಶನ್ಸ್ಗಳು ಬಂದೇ ಬರುತ್ತೆ ಆ್ಯನ್ಯುವಲ್ ಎಕ್ಸಾಮಲ್ಲಿ two thousand twenty five March ಒಂದರಿಂದ ಮಾರ್ಚ್ ಹತ್ತೊಂಬತ್ತು. ಇವಾಗ ಟೆಂಟೇಟಿವ್ ತಾತ್ಕಾಲಿಕ ವೇಳಾಪಟ್ಟಿ ನಿಮಗೆ ರಿಲೀಸ್ ಮಾಡಿದ್ದಾರೆ. ಇನ್ನೊಂದು ಐದು ದಿವಸ ಒಳಗೆ ರಿಯಲ್ ಟೈಮ್ ಟೇಬಲ್ ಬರುತ್ತೆ, ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಾನು ಇದೇ ಒಂದು ನನ್ನ ಚಾನಲ್ನಲ್ಲಿ ಬಂದ ತಕ್ಷಣ ಯಾವ ದಿನಾಂಕದಲ್ಲಿ ಯಾವುದು ಪರೀಕ್ಷೆ ಇದೆ ಅಂತ ಅವಾಗ ನಾವು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಣ, ಹೇಗೆ ಓದಬೇಕು ಹೇಗಿಲ್ಲ. ಸೊ ಏನು ಯಾವುದೇ ಒಂದು ಸಬ್ಜೆಕ್ಟ್ ಆಗಿರ್ಬೋದು, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನಾನು ನಿಮ್ಮ ಜೊತೆ ಇದ್ದೀನಿ. ನಾಳೆ ಎಕ್ಸಾಮ್ ಇತ್ತಂದರೆ ಇವತ್ತು ನಾವು ಡೀಪಾಗಿ ಅಂದರೆ ಎರಡು ಎರಡು ದಿವಸ ನಮಗೆ ಕಾಲಾವಕಾಶ ಇರುತ್ತೆ, ಎರಡು ದಿವಸ ಅಥವಾ ಒಂದು ದಿವಸ ಅವಕಾಶ ಇರುತ್ತೆ ಒಂದು ಎಕ್ಸಾಮ್ಗೆ. ಸೊ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋಣ ಯಾವ ರೀತಿಯಲ್ಲಿ ಕ್ವಶನ್ಸ್ ನಾಳೆ ಬರುತ್ತೆ ಯಾವುದಿಲ್ಲ. ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಾವು ವಿತ್ ಆನ್ಸರ್ ಮುಖಾಂತರ ಇದೇ ಒಂದು ಚಾನಲ್ನಲ್ಲಿ ನಾನು ಡಿಸ್ಕಷನ್ ಮಾಡ್ತಾ ಇರುತ್ತೇನೆ. ಸೊ ಲೈವ್ನಲ್ಲಿ ಆಗಿರ್ಬೋದು, ನಾ ನಾರ್ಮಲ್ ವಿಡಿಯೋ ಅಪ್ಲೋಡ್ ಮಾಡುವುದರ ಮುಖಾಂತರ ಆಗಿರ್ಬೋದು. ನೀವು ಕೀಪ್ ಆ್ಯಂಡ್ ಟಚ್ ಆಗಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋನಲ್ಲಿ. ಸೊ ಇದೇ ರೀತಿ ನಾನು ವಿಡಿಯೋಗಳು ಹಾಕ್ತಾ ಇರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಕೀಪ್ ಆ್ಯಂಡ್ ಟಚ್ ಆಗಿರಿ. Thank you so much.